ಹೇಳಿ ಶಿಲ್ಪ, ಹೋಗುನ್ ಬಾ, ಟೈಮ್ ಆಯ್ತು. ಹ್ಞೂ
ಮಮ್ಮಿ
ಚೆನ್ನಾಗಿದೆ.
ನೋಡ್ರಿ,
ಹಿಂಗಾಗಿ ನೋಡ್ರಿ ನಾವು
ಏನ ಸೀಟ್ ಬೆಲ್ಟ್ ಹಾಕ್ಬೇಕಂತ ನೋಡಿ. ಹ್ಞೂ
ನಮ್ಮ ಕಿವಿ ಭಾಳ ಶಾಪ.
ಹೆಂಗ್ ಕಾಣತ್ತೀನ್ರಿ ಸೀರೆ?
ಮಸ್ತ್ ಕಾಣತ್ತಿ ಮದುಮಗಳಾಗಿ ನೋಡು.
ಚಂದ ಹುಟ್ಟಿನ.
ಹ್ಞೂ ಚಂದ ಐತಿ. ಹಾಂ ಚಂದಾಗೈತೆ.
ಈಗ ರೆಡಿಯಾಗಿ ದೇವಸ್ಥಾನ ಕಡೆಗೆ ಹೋಗಿ ಒಂದು ಫ್ಯಾಮಿಲಿ ಫೋಟೋ ತೊಗೊಂಬರ್ತೀವಿ ರೀ. ಬೆಳಿಗ್ಗೆ ಊಟ ಹೋಗ್ಬೇಕಿತ್ತು, ಬಟ್ ಏನು ಮಾಡ್ದೆ ಟೈಮ್ ಆಗಲಿಲ್ಲ. ಯಜಮಾನ್ರು ಎಷ್ಟೋ ನೀಟ್ ಮಾಡಿಕೊಟ್ರು, ಪಿನ್ ಹಾಕೋ ಒಂದು ದೀರ್ಘಿ ಬಿಡ್ ಬಿಡಿಸಿದ್ರು ಅದನ್ನ. ಯಾಕಂದ್ರೆ ಅವ್ರಿಗೆ ಹಾಕಕ್ಕೆ ಬಂದಿಲ್ಲ ಅದು ಸರಿಯಾಗಿ.
ನಿನಗೆ ಅದನ್ನು ಒಳ್ಳೆ ಗುಡಿಗೆ ಹೊಳ್ಳೆ ಹೋದ್ರ ಮಟ್ಟ ಹಂಗೆ ಮ್ಯಾಕ್ ಮಾಡೋದ ಮ್ಯಾಕ್ ಮಾಡೋದನ.
ಮತ್ತು ಜರಿತೈತೆ ಅದು, ಒಂದು ಬಿಟ್ಟು ಅಲ್ಲಿ ಜರಿತೈತೆ ಅದು. ಈ ಥರ ಸೀರೆ ವಜ್ಜೆ ಇರುತ್ತೆ ಅಲ್ಲಿ ದಡಿ ಎಳಿತೈತಿ.
ನಾನು
ನನಗೇನು ಗೊತ್ತು, ಕರೆಕ್ಟ್ ಹಾಕಿ ಕೊಡ್ಬೇಕು ನೀ. ಅಟ್ಲೀಸ್ಟ್ ಪಿನ್ನಾರು ಚುಚ್ಚು ಕೊಡ್ಬೇಕಿಲ್ಲ ಒಂದು ಸೈಡ್.
ಏನು ಸಾಲೈತಿ.
ಮತ್ತೆ ಯಾರು ತಪ್ಪು?
ಹಾಗಾಗಿ ಈಗ ನಾವು ರೆಡಿಯಾಗಿ ಹೋಗಿ ತಗೊಂಬರ್ತೀವಿ ರೀ. ಹೆಂಗೆ ಕಾಣತ್ತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೂ ರೆಡಿ ಆಗ್ಬೇಕು, ಸೀರೆ ಎಷ್ಟು ಔಟ್ಲದು.
ರೆಡಿ ಆದ್ಮೇಲೆ ಮತ್ತೆ ತೋರ್ಸಾಕಂತಾವ.
ಹ್ಞೂ
ಹ್ಞೂ ಯಾರಮ್ಮ ಇವಳು ಚೆಲುವೆ ಚೆಲುವೆ.
ಮಮ್ಮಿ
ಚೆನ್ನಾಗಿದೆ.
ಹಾಂ ಚೆಂದಾಗಿ ಹೇಳ್ತಾರೆ ವ್ಯೂವರ್ಸ್ ಏನಂತ.
ಸೇಮ್ ಅಲ್ಲಿ.
ಜೊತೆ ಅಂಟಿ ಥರ ಆಗಿನ.
ಹಾಂ
ಹ್ಮ್
ಹ್ಞೂ ಸಣ್ಣಗಿನ ಸಣ್ಣ ಕಾಣಕತ್ತೀನಿ ನಾನು. ದೊಡ್ಡ.
ದೊಡ್ಡ ಕಾಣಕತ್ತಿ ಅಂತ.
ಬಲ್ಲೋಡ ಸಂತ ಸಿತ್ತ
ಹೌದಾ?
ಹ್ಞೂ
ತಲೆ ನೋಡ್ತೀನಿ.
ನೋಡ್ರಿ, ನಾನಂತೂ ಈ ಥರ ರೆಡಿಯಾಗಿ ಒಂದು ಇರಲಿ ಅಂತೇಳಿ ದೇವಸ್ಥಾನಕ್ಕೆ ಟ್ರೆಡಿಷ್ನಲ್ ಒಂದು ಸರಿ ಹೋಗ್ಬೇಕು ಹಂಗಾಗಿ ಹೊಂಟೀವಿ ಈಗ ವಾಪಸ್. ಬೆಳಿಗ್ಗೆ ಅಂತ ಆಗಲಿಲ್ಲ, ಅದಕ್ಕೆ ಬರ್ರಿ.
ಹೂವು ಅಂತ ತಗೋ, ಹೂವು ಅಂತ ತೊಗೊಂಡು.
ಹ್ಞೂ ಇಟ್ಕೊಂಡಿದ್ದಲ್ಲ, ಅದಾವಲ್ಲ ತೊಗೊಳಲ್ಲ ಎಲ್ಲವ ಬೇಡ ಅದ
ಹ್ಞೂ ಹಾಕೋ ತೊಗೊಂಡು ಹೂವತ್ತು ಹಚ್.
ಕರೆಕ್ಟ್ ಆಯ್ತು.
ನಾ ಹೆಂಗ್ ಕಾಣಕುಂತೀನಿ?
ಹಾಂ
ನಾ ಹೆಂಗ್ ಕಾಣಕುಂತೀನಿ?
ಚಂದಾಗಿ
ಕಾಣಿಸತ್ತಿಲ್ಲ.
ತಿಕ್ಲೆ ಕಾಣ್ತೈತೆ.
ಹಾಂ ಅದು ಎಷ್ಟು ನಾಟಕ ಮಾಡ್ದೆ. ಹಾಂ ಸಂಜೆ ನೋಡ್ರಿ ಹೊಂಟಿವಿ ಈಗ. ತಿರ್ಗಾ ಪ್ಯಾಂಟ್ ಹಾಕೊಂಡು ಹೊಂಟಿವಿ, ಅಲ್ಲೋ ಲುಂಗಿ ಹಾಕ್ತೀವಿ ರೀ. ನನ್ನ ಹೆಂಡತಿ ರೆಡಿ ಆಗ್ಯಾಳ ನೋಡ್ರಿ.
ತೋರಿಸ್ಲಿ. ಮಠದ ಮುಂದೆ ಕೆಂಪಿ
ಅಲ್ಲಿ ಮಠ ವಾ ಗುಡಿ ನೋಡ್ರಿ ರಾತ್ರಿ ಮಠ ಸ. ಹಾಂ ಭಾರಿ ಐತಲ್ಲ.
ಅಲ್ಲ
ಹಾಂ ಹಾಂ ಸ್ವಲ್ಪ ಹಾಂ ತಿರ್ಗಿ ಇರ್ತದೆ ಕೊಟ್ಟು ಹೊಡತ್ತಿಲ್ಲ ನಂಗೆ.
ವಿಡಿಯೋ ಮಾಡಕತ್ತೇನಾ ನೋಡ್ರಿ.
ಹಾಂ ಓಕೆ.
ನನಗೆ ಕುಂಕುಮ ಒಂದು ಮೈನಸ್ ಆಗೈತ್ರಿ. ಇದು ಗಂಧ ಹಚ್ಕೊಂಡೆ, ಕುಂಕುಮ ಇಲ್ಲ ಇಲ್ಲಿ. ಕುಂಕುಮ ಎಲ್ಲಿ ಸಿಗೋದೇ ಇಲ್ಲ, ನೋಡ್ಬೇಕು. ಈಗ ಏನು ಮಾಡಕತ್ತಾರ ಗೊತ್ತ್ರಿ ಯಜಮಾನ್ರು? ಅವ್ರಿಬ್ರಿಗೂ ರೆಡಿ ಮಾಡಕತ್ತಾರೆ. ಪಂಚೆ ಶರ್ಟ್ ಹಾಕಾಕತ್ತಾರ. ಶರ್ಟ್ ಹಾಕೊಂಬಂದಿದ್ರಿ, ಪಂಚೆ ಇಟ್ಕೊಂಬಂದಿದ್ವಿ. ಓಪ. ಹಾ ಹಾ ಹೇಳು. ಅಜ್ಜ ಅದ್ಯಾ ನೀನು? ತುಪ್ಪ ನೀನು. ಅಯ್ಯ,
ಬಂದ್ರಿ ರಾಯರು,
ಹೊಲಕ್ಕೊಂಬಂದ್ರು ಇವ್ರು.
ಇವರು ರೈತರು.
ಅವ್ರು ಹೊಲಕ್ಕೊಂಬಂದ್ರು. ಹಾ ಜೈ.
ಕೃಷ್ಣ ಕೃಷ್ಣ ಅದಂತೆ, ಕೃಷ್ಣ ಜೇಜಿ, ಗಣೇಶ ಜೇಜಿ, ಕೃಷ್ಣ ಜೇಜಿ.
ಹಾ
ಮತ್ತೆ
ಹಾ ಬೆಣ್ಣೆ ಹಿಡ್ಕೊಂಡು, ಹಾ ಹಿಡ್ಕೊಂಡಿದ್ದು ನೋಡೋದು ಶಾಲ್ ಒಳ್ಳೆ ಕೆಂಪಿ.
ಹಾಂ ಹಿಂಗಾಗ್ಯಾರ ನೋಡ್ರಿ.
ಹಿಂಗಾಗಿ ನೋಡ್ರಿ ನಾವು.
ನೈಟ್ ಡೇ ಆಗಿಲ್ಲ ರೆಡಿ, ನೈಟ್ ಡೇ ರೆಡಿ ಆದ್ವಿ ನಾವು.
ತೆಗಿಬೇಕಾ?
ಹಾಂ, ಫೋಟೋ ತೆಗಿಬೇಕ್ರಿ, ಅದೇ ಕಾಯ್ತಾ ಇದ್ದೀನಿ.
ಪರವಾಗಿಲ್ಲ,
ಪರವಾಗಿಲ್ಲ.
ನಮ್ದಿಲ್ಲೇ ಬೆಂಗಳೂರಲ್ಲಿ.
ಹ್ಞೂ
ಬೆಳಗ್ಗೆನೆ ಖುಷಿ ಆಯ್ತು ನಮಗೂ ಖುಷಿ ಆಯ್ತು.
ಮಾತಾಡ್ತಿಲ್ಲ.
ಕೂತ್ಕೊಂಡಿದ್ದಲ್ಲ, ಹೌದಾ ಅಲ್ವಾ ಗೊತ್ತಾಗ್ಲಿಲ್ಲ.
ಓಕೆ. ಈಗ ನೋಡ್ರಿ ರಥೋತ್ಸವ ನಡೀತೈತೆ ಒಳಗೆ, ಲೈವ್ ಹೊರ ತೋರ್ಸಾತಾರು. ನಾವು ಬಂದ್ವಿ ಪಣ, ನಡ್ರಿ ಹೋಗೋಣ. ಹಿಂದೆ ಇದೆ ನಾನು, ನಡಿ.
ಸ್ನೇಹಿತರೆ, ನಾವು ಸಂಜೆ ಹೇಗೋ ನಮ್ಗೆ ಇವತ್ತೊಂದು ರಾತ್ರಿ ಸಂಜೆ ಆರು ಗಂಟೆವರೆಗೆ ನಾವು ನಮ್ಮದು ರೂಮಿಂದು ಟೈಮಿಂಗ್ ಇತ್ತು. ಆರು ಗಂಟೆಗೆ ಚೆಕ್ಔಟ್ ಮಾಡಬೇಕಿತ್ತು. ಹಾಗಾಗಿ ಅವರಿಗೆ ಕೇಳ್ಕೊಂಡ್ವಿ, ಒನ್ ಅವರ್ ಹೆಚ್ಚು ಕಡಿಮೆ ನಡೀತೈತಿ ಅಂತಂದರು. ಹಾಗಾಗಿ ನಾವೇನು ಮಾಡ್ಕೊಂಡ್ವಿ, ನಾನು ನಿನ್ನೆ ಹೊಳೆಯೊಳಗೆ ಸ್ನಾನ ಮಾಡಿ ಆವಾಗ ಸೀರೆ ಉಟ್ಕೊಂಡು ದರ್ಶನಕ್ಕೆ ಹೋಗ್ಬೇಕಾಗಿತ್ತು. ಆದರೆ ನಮ್ಮ ಸ ಟೈಮ್ ಅಭಾವದಿಂದ ಹಂಗೆ ಮಾಡೋಕ್ಕಾಗಲಿಲ್ಲ. ಡೈರೆಕ್ಟಾಗಿ ಹಾಗೆ ಸ್ನಾನ ಮಾಡ್ಕೊಂಡು ಡೈರೆಕ್ಟ್ ಸೀದಾ ಮಠಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಹೋಗಿದ್ವಿ. ಈಗ ಸಂಜೆ ಆಗೈತಲ್ಲ, ಯಜಮಾನ್ರು ಹೇಳಿದರು ಒಂದು ಏನದು ಫ್ಯಾಮ್ಲಿ ಫೋಟೋನ ತೆಗ್ಸೋಣ, ಎಲ್ಲರೂ ಈ ಥರ ರೆಡಿಯಾಗಿ ಹೋಗೋಣ ಅಂತ ಹೇ ಅಂದ್ಕೊಂಡು ಬಂದ್ವಿ ರೀ. ಆದರೆ ನಮ್ಗೆ ಗೊತ್ತಿರಲಿಲ್ಲ, ಯಾಕಂದರೆ ಇಲ್ಲಿ ರಥೋತ್ಸವ ಐತೆ ಅಂತೇಳಿ. ನಾವು ಬರಂಗೆ ಬಂದೀವಿ ರೀ, ಎಲ್ಲರೂ ರಥೋತ್ಸವ ಐತೆ ಅಂತ ಅಲ್ಲಿ ಹೊರಗಡೆ ಹೇಳಕತ್ತಿದ್ರು. ಹಾಗಾಗಿ ಒಳಗಡೆ ಬಂದೀವಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮ್ಗೆ. ನಾವು ಅಂದ್ಕೊಂಡಿದ್ದಿಲ್ಲ ರಥೋತ್ಸವ ನೋಡ್ತೀವಿ ರಾಯರ್ದು ಅಂತೇಳಿ. ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು. ಅದೇನೋ ಅಂತಾರಲ್ಲ, ಟೈಮ್ ಕೂಡಿ ಬಂದಾಗ ಯಾವುದು ಯಾರನ್ನ ಹೇಳಿ ಕೇಳಿ ಆಗೋದಿಲ್ಲ, ಯಾವುದೇ ಕೆಲಸ ಆಗ್ಬೇಕಂದ್ರೆ ಒಂದು ಟೈಮ್ ಬರ್ಬೇಕಂತಾರಲ್ಲ, ಹಾಗಾಯ್ತು. ಸಿ ಅದು ಹೇಳಕ್ಕೆ ಶಬ್ದನೇ ಇಲ್ಲ ರೀ, ಅಷ್ಟು ಖುಷಿ ಆಯ್ತು ನಂಗೆ ರಥೋತ್ಸವ ನೋಡಿ. ನಾವು ಊಹೆನೂ ಮಾಡ್ಕೊಂಡಿದ್ದಿಲ್ಲ ನಾವು ಇವತ್ತು ರಥೋತ್ಸವ ನೋಡ್ತೀವಿ ರಾಯರ್ದು ಅಂತೇಳಿ, ಅಷ್ಟು ಖುಷಿ ಆಯಿತು. ನಾವು ಹಂಗೆ ಸುಮ್ಮನೆ ಸಂಜೆ ಒಂದು ಸರಿ ಹೋಗಿ ಮಠ ಎಲ್ಲ ನೋಡಿಕೊಂಡು ಸ್ವಲ್ಪ ಫ್ಯಾಮ್ಲಿ ಫೋಟೋ ತಗೊಂಬರೋಣ ಅಂತ ಹೋದವರು. ಆದರೆ ನಮ್ಗೆ ಅದೇ ಟೈಮಿಗೆ ರಥೋತ್ಸವ ಕರೆಕ್ಟ್ ಟೈಮಿಗೆ ಹೋದ್ವಿ, ಚಲೋ ಆಗಿತ್ತು, ನೋಡಿಕೊಂಡು ಖುಷಿ ಆಯ್ತು. ನೀವು ನೋಡಿರಿ, ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಅನ್ನಿಸ್ತು ಅಂತೇಳಿ. ನೀವು ಎಲ್ಲರೂ ಹೇಳ್ತಿದ್ರಿ ಸೀರೆ ಉಟ್ಕೊಂಡು ಹೋಗಬೇಕು ದೇವಸ್ಥಾನಕ್ಕೆ ಅಂತೇಳಿ. ಆವತ್ತು ನಾನು ಯಾದಗಿರಿ ಮಲ್ಲಯ್ಯಗೆ ಸೀರೆ ಉಟ್ಕೊಳಕ್ಕೆ ಆಗಲಿಲ್ಲ, ಹಂಗಾಗಿ ಇಲ್ಲಿ ಉಟ್ಕೊಳಬೇಕಂತ ಅಂದ್ಕೊಂಡು ಸೀರೆ ತೊಗೊಂಡು ಬಂದಿದ್ದೆ. ಎರಡು ಸೀರೆ ತೊಗೊಂಬಂದಿದ್ದೆ ಅವತ್ತೂ, ಅದು ಒಂದು ಬೇರೆ ಕಾರಣದಿಂದ ಉಟ್ಕೊಳಕ್ಕೆ ಆಗಲಿಲ್ಲ. ಇವತ್ತು ಉಟ್ಕೊಂಡೀನಿ, ಹೆಂಗೆ ಕಾಣ್ಸಕತ್ತೈತೆ ಅಂತಲೇ ಹೇಳ್ರಿ. ಆಮೇಲೆ ರಾಯರದು ರಥೋತ್ಸವ ಮಾತ್ರ ಭಾರಿ ಮಸ್ತಾಗಿತ್ತು. ಈ ಥರ ಆಗುತ್ತಂತೇಳಿ ನಂಗೆ ಗೊತ್ತೇ ಇರಲಿಲ್ಲ, ಯಾಕಂದರೆ ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಆಮೇಲೆ ನಿಮಗೂ ಎಲ್ಲ ಖುಷಿಯಾಗಿರ್ತೈತಿ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ತನು ಮನುಗ ಅಷ್ಟು ಖುಷಿಯಾಗಿತ್ತಂದ್ರೆ ಅಲ್ಲಿ ಭಾಳ ಅಂದ್ರೆ ಭಾಳ ಖುಷಿಪಟ್ಟರು. ಅಲ್ಲಿ ಕರ್ಕೊಂಡು ಹೋಗಿದ್ದಕ್ಕೂ ಒಂದು ಸಾರ್ಥಕ ಅನ್ನಿಸ್ತು. ಯಾಕಂದ್ರೆ ಕೆಲವೊಂದು ಪ್ಲೇಸ್ ಒಳಗೆ ಅವ್ರು ಅಷ್ಟು ಇಷ್ಟಪಡೋದಿಲ್ಲ ರೀ, ಒಂಥರ ಕಿರಿಕಿರಿ ಮಾಡಾಕತ್ತಾರ. ಆದ್ರೆ ಮಂತ್ರಾಲಯದಲ್ಲಿ ಮಾತ್ರ ಒಂಚೂರು ಕಿರಿಕಿರಿ ಕೊಟ್ಟಿಲ್ಲ, ಅಷ್ಟು ಚಂದ ಆಟ ಆಡಿದ್ರು, ಅಷ್ಟು ಖುಷಿ ಖುಷಿಯಾಗಿದ್ದರು ನಮ್ಮ ಜೊತೆಗೆ. ಆಮೇಲೆ ನಿನ್ನೆ ಮೊನ್ನೆ ಮೊನ್ನೆ ಈಗ ಒಂದು ಮೂರು ದಿನದಿಂದನೂ ವಿಡಿಯೋ ನೋಡಕತ್ತೀರಿ, ಎಲ್ಲರೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಿರಿ. ಆಮೇಲೆ ರಾಯ್ ರಾಯರ ಭಕ್ತರು ಸ್ ಭಾಳ ಅಂದ್ರೆ ಭಾಳ ಜನ ಅದಾರ. ಯಾಕಂದ್ರೆ ಅಲ್ಲಿ ಎನಿ ಟೈಮ್ ನೋಡಿರಿ, ಯಾವಾಗ ಹನ್ನೆರಡು ಗಂಟೆ ಒಂದು ಗಂಟೆಗೆ ನೋಡಿರಿ ಮಠದಾಗ ಜ ಇದ್ದೇ ಇರ್ತಾರೆ ಭಕ್ತರು. ಅದು ಏನೋ ಗಾಬರಿ ಆಗಿದ್ದು ನನಗೆ. ಎನಿ ಟೈಮ್ ಅಂದ್ರೆ ಎನಿ ಟೈಮ್ ಹಂಗೆ ಗದ್ದಲ ಇದ್ದೇ ಇರ್ತೈತಿ. ಮಠದ ಹೊರಗಡೆ ಹಾಗೆ ಭಕ್ತರು ಬರ್ತಾನೆ ಇರ್ತಾರೆ, ಅಲ್ಲೇ ಉಳ್ಕೋತಿರ್ತಾರೆ. ಇದು ನೋಡಿರಿ ರಥೋತ್ಸವ. ಅಬ್ಬಾ, ನನಗಂತೂ ಅಷ್ಟು ಖುಷಿ ಆಯಿತು, ಕಣ್ಣು ತುಂಬ್ಕೊಂಬಿಟ್ಟು ನೋಡಿರಿ ಇವತ್ತು ಅದನ್ನೆಲ್ಲ ನೋಡಿ. ಪದೇ ಪದೇ ಅದನ್ನ ಹೇಳ್ದಂಗೆ ಆಗತ್ತೆ, ರಿಪೀಟ್ ಅನಿಸ್ತೈತಿ. ಆದ್ರೆ ನನ್ನ ಖುಷಿ ಎಕ್ಸೈಟ್ಮೆಂಟು ಆ ಥರ ಇತ್ತು. ಎಲ್ಲರೂ ರಾಯರ ದರ್ಶನ ತಗೊಳ್ರಿ. ನಿನ್ನೆ ಮೊನ್ನೆ ಅಷ್ಟು ನೀಟಾಗಿ ಬಂದಿಲ್ಲ ಅದು, ಯಾಕಂದ್ರೆ ಒಳಗಡೆ ಗರ್ಭಗುಡಿ ಒಳಗೆ ಫೋಟೋಕ್ಕೆ ಅಲೋ ಇರೋದಿಲ್ಲಲ್ಲ, ಹಾಗಾಗಿ. ಆದರೆ ಇಲ್ಲಿ ಮಾತ್ರ ಅದು ನೀವೆಲ್ಲ ದರ್ಶನ ಮಾಡ್ಕೋಬೇಕನ್ನೋದಿತ್ತ ಏನೋ, ಆ ಟೈಮಿಗೆ ನಾವು ಅಲ್ಲಿ ಹೋಗಿದ್ದು ನಮಗೆಲ್ಲ ಇದು ಒಂದು ಇಂಥ ಒಂದು ಸುಂದರ ದೃಶ್ಯ ನೋಡೋ ಅಂಥ ಭಾಗ್ಯ ಇತ್ತು ಅನ್ಸುತ್ತೆ.
ಖುಷಿ ಆತ ಎಲ್ಲ ರಥೋತ್ಸವ ಸಿಕ್ತು ನಮಗೆ.
ನಿಮಗೂ ಕೂಡ ನೋಡಲಿ ಅಂತೇಳಿ ಶೇರ್ ಮಾಡ್ಕೊಂಡಿವಿ ರೀ.
ಈಗ ಸ್ನೇಹಿತರೆ, ನಾವು ಅನ್ಕೊಂಡಿದ್ದೆಲ್ಲ ರಥೋತ್ಸವ ನಮಗೆ ನೋಡಕ್ಕೆ ಸಿಗುತ್ತೆ ಅಂತೇಳಿ ಅನ್ಎಕ್ಸ್ಪೆಕ್ಟೆಡ್ ಆಯ್ತದು. ನಾವು ಹಂಗೆ ಫೋಟೋಕ್ಕಂತ ಬಂದ್ವಿ, ಕರೆಕ್ಟ್ ಟೈಮ್ಗೆ ನಡೆಯಕತ್ತಿತ್ತು, ನೋಡ್ಕೊಂಡ್ವಿ. ಈಗ ರೂಮ್ಗೆ ಹೋಗ್ಬೇಕು, ರೂಮ್ ಚೆಕ್ಔಟ್ ಮಾಡಿಕೊಂಡು ಬಂದು ಪ್ರಸಾದ ತೊಗೊಂಡು ಹೋಗ್ಬೇಕು. ಟ್ರೈನು ನಮ್ಗೆ ಲೇಟಾಗೈತೆ, ಹನ್ನೊಂದು ಗಂಟೆಗೆ ಐತಿ, ಹನ್ನೊಂದರ ಮೇಲೆ ಐತಿ. ಅಲ್ಲಿವರೆಗೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಈಗ ಲಗೇಜ್ ತೊಗೊಂಡು ಚೆಕ್ಔಟ್ ಮಾಡ್ಕೊಂಬಂದು ಇವ್ರು ಇಲ್ಲೇ ಓಡಾಡ್ಕೊಂಡು ಚಂದಾಗಿ ಆಟ ಆಡ್ತಾರೆ. ಅಲ್ಲೇ ಅರ್ಧ ದಾರಿಗೆ ಹೋಗಿದ್ವಿ, ಒಳ್ಳೆ ಅಲ್ಲೇ ಮಠ ದಾಟಿ ಮತ್ತೆ ಚಪ್ಪಲ್ ನೆನಪಾದ, ಚಪ್ಪಲ್ ಹಾಕೊಂಡಾರ ಅವ್ರು ಲುಂಗಿ ತೆಗೆದು ಅಲ್ಲೇ ಪ್ಯಾಂಟ್ ಮೇಲೆ ಬಿಟ್ಟಿನ್ರಿ, ಒಳಗೆ ಪ್ಯಾಂಟ್ ಹಾಕೊಂಡು ಬಂದಿದ್ದೆ. ಅವ್ರಿಗೆ ಅನ್ಕೊಂಡ್ರೆ ಜೋರಾಗಿ ಓಡಾಡಕ್ಕೆ ನಡ್ಯಕ್ಕೆ ಬರಲ್ಲ. ಯಾಕಮ್ಮ ಅವನ ಫಸ್ಟ್ ಹಾಕೊಂತಡಿ, ಅಳಿಸ್ಬೇಡ ಅವನ. ಚಂದ ಆತ್ರಿ ರಥೋತ್ಸವ ಮಾತ್ರ, ಭಾರಿ ಮಸ್ತ್ ಆತ್ರಿ. ಏ ಬೇಬಿ ಅಕ್ಕ
ಬರವಲ್ಲ ಹಾಕು.
ಎಲ್ಲರೂ ಇಲ್ಲೇ ಕೂತಾರ ಅವ್ರು. ಇಲ್ಲೇ ಬಂದು ದೂರಿಂದ ಬಂದಾರೆ ಇಲ್ಲೇ ಇರ್ತಾರ ಅನ್ಸುತ್ತೆ. ನಂಗೆ ಗೊತ್ತಾಗ್ಲಿಲ್ಲ, ನಾವು ರೂಮ್ ಮಾಡ್ಕೊಂಡಿದ್ದೀವಿ ಸುಮ್ಮನೆ. ಇಲ್ಲಿ ನೋಡ್ರಿ ಎಲ್ಲರೂ ಹಾಸಿಗೆ ಹಾಸ್ಕೊಂಡು ಲಗೇಜ್ ಸಮೇತ ಕೂತಾರ. ಬರ್ರಿ ಅಪ್ಪ.
ಹೆಜ್ಜೆ ಹಾಕೊಂತ ಹೋಗ್ತಾರ.
ಹಾಗೆ ಸ್ನೇಹಿತರೆ, ರಥೋತ್ಸವ ನೋಡಿಕೊಂಡು ಬಂದ್ವಿ. ಇಲ್ಲಿ ಕೀರ್ತನೆ ಹಾಡ್ಕೋತ ಬರಾಕತ್ತಿದ್ರು. ಭಾಳ ಅಂದ್ರೆ ಭಾಳ ಚಂದ ಮಾಡಾಕತ್ತಿದ್ರು ನೋಡ್ರಿ ನೀವು. ಎಷ್ಟು ಚಂದ ಇತ್ತಂದ್ರೆ ಡಾನ್ಸ್. ಹಾಗೆ ಅದು ಬಿಟ್ಟು ಹೋಗೋಕೆ ಮನ್ಸಾಗಲಿಲ್ಲ, ಅಷ್ಟು ಚಂದ ಮಾಡಾಕತ್ತಿದ್ರು. ಆ ಕೀರ್ತನೆಗಳನ್ನು ಅಷ್ಟು ಚಂದ ಹೇಳಾಕತ್ತಿದ್ರು ಹಾಡುಗಳನ್ನು. ಅದನ್ನ ನೋಡ್ಕೋತ ನಿಂತ್ಕೊಂಡಿವಿ. ಇದನ್ನು ಪೂರ್ತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ನೋಡಿರಿ. ಯಾಕಂದ್ರೆ ನಾವು ದಿನ ಇಲ್ಲೇ ಕೂತ್ಕೊಂಡು ಇಂಥವು ನೋಡ್ತೀವಿ ಅಂದ್ರೆ ನಮ್ಗೆ ಸಿಗೋದಿಲ್ಲ. ಹಂಗಾಗಿ ಶೇರ್ ಮಾಡ್ಕೊಂಡೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ನೋ ಒಂದು ಒಂದು ಕಾರಣದಿಂದ ನಾವು ಎಷ್ಟು ಅದನ್ನ ಕ್ಲಿಪ್ಪಿಂಗ್ ತೊಗೊಂಡಿವೋ ಅಷ್ಟನ್ನು ಶೇರ್ ಮಾಡ್ಕೋತೀನಿ. ನೋಡ್ಕೊಂಬರ್ರಿ, ಹೆಂಗೆ ಅನ್ನಿಸ್ತದೆ ಕಮೆಂಟ್ ಮಾಡಿ ಹೇಳ್ರಿ. ಯಜಮಾನ್ರಂದ್ರು ಇವರು ಕೇರಳ ಸೈಡ್ನವರು ಅಂತ ಅಂದರು. ಅವ್ರಿಗೆ ಗೊತ್ತಿರೋ ಪ್ರಕಾರ ಅದು ಎಷ್ಟು ಕರೆ ಎಷ್ಟು ಸುಳ್ಳೋ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಹಾಂ, ರೂಮ್ ಚೆಕ್ಔಟ್ ಮಾಡಿ ಮಾಡಕತ್ತೀವಿ ರೀ ಈಗ. ಯಾಕಂದ್ರೆ ನಾವು ಆ್ಯಕ್ಚುಲಿ ಆರು ಗಂಟೆ ಹೇಳಿದ್ವಿ. ನಮ್ಮ ರೂಮ್ ಬಂದ್ಬಿಟ್ಟು ಇಲ್ಲೇ ಮಠದ ಹತ್ರನೇ ಇದೆ ರೀ, ನಾಲ್ಕನೇ ಲಾಡ್ಜೆ. ಹಾಗಾಗಿ ಏಳುವರೆ ಆಗೈತಿ. ಎಷ್ಟು ಚಾರ್ಜ್ ಮಾಡ್ತಾರೋ ಗೊತ್ತಿಲ್ಲ ಅಲ್ಲ, ಸ್ವಲ್ಪ ಚಾರ್ಜ್ ಜಾಸ್ತಿ ಮಾಡ್ತಾರೆ ಅವರು. ನಾವು ತೇರು ನೋಡೋಣ, ಮೈ ಮರ್ತ ಲೇಟ್ ಆಗಿಬಿಡುತ್ತೆ. ಅಲ್ಲಿ ಈಗ ಒಂದು ಡ್ಯಾನ್ಸ್ ನೋಡಿದ್ವಲ್ರಿ, ಹಾಗಾಗಿ ಡ್ಯಾನ್ಸ್ ಅಲ್ಲ ಕೀರ್ತನ, ಕೀರ್ತನೆ ಗೀತೆ ಹಾಡ್ಕೊಂತಿದ್ರು ಅವರು. ನೋಡ ಬಿಟ್ಟು ಬರಕ್ಕೆ ಮನಸ್ಸು ಬರಲಿಲ್ಲ. ನೋಡ್ಬ್ರಿ ಏನಂತಾರೆ. ಎಲ್ಲಿ ನೋಡಿದ್ರು ಆಕಳ ಹಾಕೋ ನೋಡ್ರಿ.
ನಡಿ ಏ ನಡಿ.
ಯಪ್ಪ ದೇವ್ರೆ, ಎಲ್ಲ ಮುಗೀತ್ರಿ, ಹೋಗಿ ಬಂದ್ವಿ.
ಈ ನಾವು ಹೋಲ್ ಬಂದೀವಿ.
ರಥೋತ್ಸವ ನೋಡ್ಕೊಂಡು ಬಂದ್ವಿ.
ಈ ಮತ್ತೆ ಹೋಲಿ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ನಮ್ಮ ಪಪ್ಪ ನಮ್ಮ ಪಪ್ಪ ಮಮ್ಮಿ ಅಲ್ಲಿ ಅಥವಾ ನಾವು ಅಲ್ಲಿ ಆಟ ಆಡ್ತೀವಿ.
ಅವ್ರಲ್ಲಿ ಆಟ ಆಡ್ತಾರಂತ್ರಿ ನಾವು.
ಪಪ್ಪ ಮಮ್ಮಿ ಅಲ್ಲೇ ಮಟನ್ ಕುತ್ಕೋತಾರೆ ಬೈಲಾಗ, ಅವ್ರು ಆಟ ಆಡ್ತಾರಂತ್ರಿ. ಯಾಕಂದ್ರೆ ಟ್ರೈನ್ ರಾತ್ರಿ ಹನ್ನೆರಡು ಗಂಟೆಗೆ ಐತ್ರಿ, ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಐತ್ರಿ ಟ್ರೈನ್. ಹಾಗಾಗಿ ರೂಮ್ ಆ್ಯಕ್ಚುಲಿ ನಾವು ಏಳು ಗಂಟೆಗೆ ಬಂದು ಎಂಟು ಎಂಟುವರೆ ಆಯ್ತು ನೋಡ್ಬೇಕು.
ಹಾಗಾಗಿ
ಅವ್ರು ಏನಂತಾರೆ ಏನೋ ಗೊತ್ತಿಲ್ಲ. ಚೆಕ್ಔಟ್ ಕೂಡ ಆಗ್ತೀವಿ.
ಹ್ಞೂ ಈ ಕಡೆ ಆಯ್ತು.
ಅದೇ ನೀರು ಬಾಟ್ಲಿ ಎಷ್ಟು ಎಷ್ಟು ಬಾಟ್ಲಿ ಅದು ಇಂಥವು
ಎಷ್ಟು ಅದು ಮೂರಾವೇನ
ಎಲ್ಲೊಂದು ಒಂದು ಮೂರು ಯಾಕೆ ಟ್ರೈನ್ ಹೋಗಿದ್ದು ಅಲ್ಲೊಂದು ಇದೊಂದು ಎರಡು ಎರಡು ಲೀಟ್ರ್ ನೀರು ತೊಗೊಂಡು ಎರಡು ತಾಸಿಗೆ ಖಾಲಿ ಮಾಡ್ತೀವಿ. ಮೂರು ಮೂರು ಒಂದು ಲೀಟ್ರ್ ತೋರ್ಸ ತೊಗೊಂಡು
ಖಾಲಿ ಮಾಡ್ತೀವಿ. ಹಾಂ, ಆದರೂ ಎಷ್ಟು ಹಾಕೊಂಡು ಕುಡಿತೀವಿ ಅಂದ್ರೆ ಮನೆಗೆ ಕುಡ್ದಂಗೆ. ಆದ್ರೆ ಮತ್ತೆ ನೀರು ಕಡಿಮೆ ಕುಡಿತೀವಿ ನಾವು. ಬೇರೆ ಲಕ್ಷ್ಯ ಬೇರೆ ಕಡೆ ಹೋಗ್ಬಿಟ್ಟೈತಲ್ಲ, ನೀರು ಭಾಳ ಕಡಿಮೆ ಕುಡಿತೀವಿ ಬಂದೆಲ್ಲ. ಯಾಕ್ರಿ?
ಸ್ವಲ್ಪ ಜ್ಯೂಸಿಗೆ ಜಾಸ್ತಿ ಕುಡಿತೀವಲ್ಲ, ಪೈನಾಪಲ್ ಅದು ಇದು.
ಹಾಂ, ನೀರು ತಿಂದಿಲ್ಲ, ಹಣ್ಣು ಅದೆಲ್ಲ ತಿಂದಿವಿ.
ಹೊರಗೆ ಹೋದಾಗ
ನಾವು ಬಂದು ಮತ್ತೆ ಹೆಂಗಿದ್ವಿ ಹಂಗೆ ಡ್ರೆಸ್ ಹಾಕೊಂಡ್ವಿ, ಪಟ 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 ಚೇಂಜ್ ಮಾಡ್ಕೊಂಡ್ವಿ,
ಅರ್ಧ ಗಂಟೆ ಅವ್ರ ರೂಮ್ ಹೆಂಗೈತೆ ಎಲ್ಲ ಖಾಲಿ ಮಾಡಿ ನೋಡ್ರಿ. ಇಷ್ಟು ಕಡೆ ಬಟ್ಟಿ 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 ಒಂದು ಬ
ಹಾಕ್ಬಿಟ್ಟಿದ್ವಿ.
ನನ್ನ ಮಗ ನೋಡ್ರಿ.
ಪಪ್ಪ ಹಾಕಕ್ ಬರುವಂತ ಐತದು.
ಇನ್ನೊಂದು ಚೂರು ಆಮೇಲೆ
ನಾ ಬರ್ತೀನಿ, ನಾ ಬಂದು ಮಾಡ್ತೀನಿ ಕಡೆ. ಹೋಗೋಣ, ಟೈಮ್ ಆಯ್ತು.
ಈಗ ರೂಮ್ ಚೆಕ್ಔಟ್ ಮಾಡ್ತಾರೆ, ಹೋಗಿ ದೀಪದ ಕಡೆ ಸಿಗ್ತೀವಿ.
ಇಲ್ಲಿ ರೂಮ್ ಚೆಕ್ಔಟ್ ಆಯ್ತು. ಮತ್ತು ಅವ್ರಿಗೆ ಕೆಲಸ ಅಂಟಿಯರಿಗೆ ಸ್ವಲ್ಪ ಒಂದು ಚೇಂಜ್ ಕೊಟ್ಟು ಒಂದು ಫಿಫ್ಟಿ ರುಪೀಸ್ ಕೊಟ್ಟು ಖುಷಿ ಆದರು.
ಖುಷಿ
ಹೋಗೋಣ ಬರ್ರಿ, ಜನ ಏನು ಬರ್ತಾನೆ ಅವ್ರೆ.
ಬೇರೆ ಏನು ಬೇಕೋ ಇಲ್ಲ.
ಹಿಂಗೆ ನೋಡ್ರಿ ಬ್ಯಾಗ್ ಪ್ಯಾಕ್ ಬಂದ್ವಿ. ಈಗ ಪ್ರಸಾದ ಮಾಡ್ಕೊಂಡು ರೈಲ್ವೆ ಸ್ಟೇಷನ್ ಕಡೆ ಹೋಗೋ ಪಯಣ. ನಮ್ಮ ಮನೆದಂತೂ ಬ್ಯಾಗ್ ಒಟ್ಟ ಕೂಡ ಆತಿಲ್ಲ ರೀ ನನಗೆ, ಭಾಳ ಹೆಲ್ಪ್ ಮಾಡಕತ್ತಾನು ನಮ್ಮ ಮಗ. ಹೆಲ್ಪ್ ಮಾಡಕತ್ತಾನು ಅಷ್ಟು ಫ್ರೀಯಾಗಿ. ನಾವು ಗಂಡ ಹೆಂಡ್ತಿ ನಂದು ಒನ್ ಪ್ಲಸ್ ಇಯರ್ಫೋನ್ ತೊಗೊಂಡಿದ್ದೆ ಬ್ಲೂಟೂತ್, ಮೊನ್ನೆ ಯಾರು ತೊಗೊಂಡಿದ್ದೆ ಸಂಕ್ರಾಂತಿ ಒಳಗೆ ಹದಿನೈದು ರೂಪಾಯಿ ಕೊಟ್ಟು. ನನ್ನ ಹೆಂಡತಿ ಅದನ್ನೆಲ್ಲ ಬಿಟ್ಟು ಬಂದಾಳು ಇಲ್ಲೆಲ್ಲ ಯಾದಗಿರಿ ಒಳಗೆ.
ಅಷ್ಟು ಕಾಸ್ಟ್ಲಿ ತೊಗೊಳಕ್ ಹೋಗ್ಬಿಡ್ಪ ನೀ ಇಂಥವಕ್ಕೆಲ್ಲ ಇಂಥ
ಫಸ್ಟ್ ಟೈಮ್ ನಾ ಎಲ್ಲಿ ಹೋದಲ್ಲಿ ಏನೇನು ಕಳ್ಕೊಂಡು ನನ್ನ ನೆನಪೇ ಇಲ್ಲ.
ಇದ ಫಸ್ಟ್
ಹಾಂ, ಭಾಳ ಬೇಜಾರಾಯ್ತು. ಆಮೇಲೆ ಯಾದಗಿರಿ ಒಳಗೆ
ಒಂದು ಪ್ಯಾಂಟ್ ರೀ, ಯಾದಗಿರಿಯಾಗ ಎರಡು ಹೋಗಿದ್ದವು.
ಹ್ಞೂ ಒಂದು ದೇವಸ್ಥಾನದಾಗ ಒಂದು ರೂಮ್ ಒಳಗೆ, ಆ ರೂಮ್ನಾರ ಒಂದು ಕಾಲ್ ಮಾಡ್ಬೇಕಿಲ್ಲ ಅಷ್ಟು ನಿಯತ್ತು ಯಾರದಾರ ಈಗ
ಅಷ್ಟು ಚಲೋ ಕಂಪ್ನಿ ತಗೊಂಡಿದ್ ನಂಬರ
ಹೊಸಾದು. ಅಟ್ಲೀಸ್ಟ್ ನಮ್ಮ ನಂಬರ್ ಕಡೆ, ಅವ್ರ ನಂಬರ್ ನಮ್ಮ ಕಡೆ ಇಲ್ಲ, ಅವ್ರ ನಂಬರ್ ನಮ್ಮ ಕಡೆ. ಫೋನ್ ಮಾಡ್ತಾರೆ ಬಸ್ ಸ್ಟ್ಯಾಂಡ್ ಎದುರಿಗೆ ಐತದ, ಬಸ್ ಸಿಗ್ರೆ ತೊಗೋ ಬಸ್ ಇಲ್ಪ. ಯಾದಗಿರಿ ಟು ಬಾಗಲಕೋಟೆ ಬಸ್ ಇರ್ತಾವೆ. ಹದಿನೈದು ನೂರು ರೂಪಾಯಿ ನೋಡಿ.
ಹಾಗಲ್ಲ, ಅವ್ರು ಇಲ್ಲ ಇದ್ರಲ್ಲ ಹೋದಾಗ ಈಗ ಅಲ್ಲಿ ಹೋಗ್ಯಾರ.
ಹ್ಞೂ ಒಂದೊಂದು ಹೆಜ್ಜೆ ಹಾಕೊಂತ ಹೊಂಟಾರ್ರಿ ಇವ್ರೇನು. ಅಲ್ಲೇ ಆ ಮೂಲಿಗಿದ್ದಾಗ ಎಂಟ್ರೆನ್ಸ್ ಇದ್ದಾಗ ನಾವು ಹೋಗಿದ್ದೀರಿ ರೂಮ್ ಖಾಲಿ ಮಾಡ್ಬೇಕಂತ ಹೇಳಿ. ನಾವು ರೂಮ್ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದರು ಇನ್ನು ಇಲ್ಲೇ ಹೊಂಟಾರ. ಸ್ಲೋ ಆಗ್ತಾರೆ ಕೀರ್ತನೆ ಹಾಡು ಹೇಳ್ಕೋತ. ನಿಮಗೂ ತೋರಿಸ್ತೀವಿ ಬರ್ರಿ.
ಮುಂಜಾನೆ ಈ ಕಡೆ ಮಾಡಿದ್ರಿ, ಸಾಯಂಕಾಲ ಈ ಕಡೆ ಕೊಟ್ಟಾರು. ಎಲ್ಲಿ ಬರ್ಲಿಪ್ಪ? ಹಾಂ ಬಂದೆ ನಡಿ. ಶಿಲ್ಪಾರ್ ಮುಂದೆ ಹೋಗ್ಯಾರ ಈಗ. ಹಾಂ ನೋಡ್ರಿ, ಊಟ ಮಾಡಾಕತ್ತೀವಿ ರಾತ್ರಿ ಊಟ ರೀ. ನೋಡ್ತಿರ್ಬೋದ್ರಿ ನೀವು ಇಲ್ಲಿ ಎಲ್ಲ ಥರ ಗಾಡಿಗಳದಾವು. ಊಟ ಮಾಡ್ಕೊಂಡು ಹೊಂಟೀವಿ. ನಮ್ಮ ಮಕ್ಳು ಏನೇನು ಒಂದು ಮಾತು ಕೊಡ್ಸನ್ನತಿಲ್ಲ ನೋಡ್ರಿ. ಯಾಕಂದ್ರೆ ಸ್ಟ್ರಿಕ್ಕಾಗಿ ಹೇಳಿವಿ. ಯಾಕಂದ್ರೆ ಮೊನ್ನೆ ನಾವು ಸೂರತ್ಗೆ ಹೋದಾಗ ಎರಡು ಸಾವಿರ ರೂಪಾಯಿ ಆಟಿಕೆ ಸಾಮಾನು ತೊಗೊಂಬಂದಿದ್ದೀವಿ ರೀ. ಎರಡು ಸಾವಿರ ರೂಪಾಯಿ ತೊಗೊಂಬಂದಿಕ್ಕ ನಿನ್ನೆ ಜೋರು ಮಾಡಿ ಬೈದೀವಿ. ಒಂದು ಕ್ಯಾಮ್ರಾ ಕೊಡ್ಸೀನಿ ರೀ ಮಧ್ಯಾಹ್ನ ಒಂದು ಸಿಕ್ಸ್ಟೀನ್ ಏಯ್ಟಿ ರೂಪಾಯಿ ಕೊಟ್ಟು ಅದಕ್ಕೆ ಇಬ್ಬ ಅದು ಇಬ್ರಿಗೆ ಸೇರಿ ಒಬ್ಬ ಆರ್ಡ್ರ್ ಅಂತ ಒಂದು ಕೊಡ್ಸೀವಿ. ಇಷ್ಟೆಲ್ಲ ಅದಾವು. ಊಟ ಮಾಡ್ಕೊಂಡು ಬಂದ್ವಿ, ಈ ಕಡೆ ಟ್ರೈನ್ ಹೊಂಟೀವಿ. ಗ್ರೇಟ್, ಆದ್ರೆ ಮಾತು ಪಾಲಿಸಿದ್ರೆ. ಪ್ರಾಮಿಸ್ ಮಾಡ್ಯಾನ್ರಿ ಅವ್ರ ಮಮ್ಮಿಗೆ ಮನು ಏನು ಕೇಳಲ್ಲ ಅಂತ, ಅದಕ್ಕೋಸ್ಕರ ಒಳ್ಳೆ ಮಕ್ಕಳು.
ಹೇಳಿಲ್ಲ ಆರೆಂಜ್ ಕಲರ್ ಇತ್ತಲ್ಲ ಅಲ್ವಾ, ಎಲ್ಲಿ ಈಗ ಇದನ್ನ ಕೆಪ್ಪಳ ಜರದಕ್ಕೆ ಅದು ಈಗ
ಏನಂತ ಹೇಳಿ? ಹಾಂ ಅಲ್ಲೇ ಇದ್ದೇನೆ ಬ್ಯಾಗ್ನಾಗ.
ಹೌದು ನೋಡಪ್ಪ, ಇದನ್ನ ಕೇಳಿ ಆತು, ನಾನ ಕೊಟ್ಟಿಲ್ಲ.
ಹಂಗಂತೂ ದೇವಸ್ಥಾನ ಎಷ್ಟು ಸಲ ನೋಡಿದ್ರು ನೋಡ್ಬೇಕು, ನೋಡ್ತಾನೇ ಇರ್ಬೇಕು ಅನ್ಸಾಕತೈತಿ ರೀ. ಭಾಳ ಭಾಳ ಚಂದ ಮಾಡ್ಯಾರ ಈಗ. ಆಮೇಲೆ ಊಟ ಮಾಡ್ಕೊಂಬಂದಿರಿ. ತನು ಮನ್ ನೋಡ್ರಿ ಆಟ ಆಡ್ತಾರಂತ ಇಲ್ಲಿ. ಆ್ಯಕ್ಚುಲಿ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಿತ್ತು ಈಗ ಹೊಂಟಿದ್ವಿ. ತನು ಮನು ಸ್ವಲ್ಪ ಆಟ ಆಡ್ತೀವಿ ಅಂತಂದ್ರೆ ಇಷ್ಟು ಕ್ಲೀನಾಗಿ ಇಷ್ಟು ನೀಟಾಗಿ ಐತೆ, ಅವ್ರಿಗೆ ಆಟ ಆಡೋಕೆ ಖುಷಿ ಆಯ್ತು. ಹಾಗೆ ಓಡಾಡ್ಕೊಂತ ಆಟ ಆಡಕತ್ತಾರು. ನಾವು ಸ್ವಲ್ಪ ಊಟ ಮಾಡಿ ಬಂದ್ವಿ, ಅಲ್ಲಿಂದ ವಾಕ್ ಮಾಡ್ಕೊಂಬಂದಿರಿ, ರೆಸ್ಟ್ ಮಾಡ್ತೀವಿ. ಲಗೇಜ್ ಅಲ್ಲಿ ಇಲ್ಲೇ ಐತಿ. ಮುಂದ್ಗಡೆ ದ್ವಾರ ಬಲ್ ಕಡೆ ಹೋದ್ಕೊಂಡು ಆಟೋ ಬರ್ತಾವೆ, ಅಲ್ಲಿಂದ ಸ್ಟೇಷನ್ಗೆ ಹೋಗ್ಬಿಡ್ಬೇಕು, ರೈಲ್ವೆ ಸ್ಟೇಷನ್ ಹತ್ತಿ ಬಿಡ್ಬೇಕು.
ಹ್ಞೂ ಹೇಳ ಶಿಲ್ಪ.
ಹ್ಮ್ ಏನಿಲ್ಲ, ಇಲ್ಲೇ ಒಂದು ಅನ್ ಉಳ್ಕೋಬೋದಿತ್ತು ಬಿಡು, ನಾವು ಆರಾಮ
ಇಲ್ಲೇ ಉಳ್ಕೋಬೋದ್ರಿ,
ಹಾಸ್ಕೊಂಡು.
ರಾತ್ರಿ ಇಲ್ಲೇ ವಸ್ತಿ ಮಾಡ್ಬೋದು. ಅಂದ್ರೆ ದೂರಿಂದ ಅಲ್ಲಿ ಡೈರೆಕ್ಟ್ ಇಲ್ಲಿಗೆ ಬಂದ್ರೆ. ಸ್ಪೆಷಲಿಸ್ಟ್ ಒಂದು ಸೊಳ್ಳೆ ಇದಾವೆ, ಸೊಳ್ಳೆ ಇರ್ತಾವೆ.
ಸೊಳ್ಳೆ.
ಮಕ್ಕಳು ಮರಿ ಇದ್ರೆ ಮ ಅದಕ್ಕೇನು ಸಂಬಂಧ ಇಲ್ಲ, ಇರಬೇಕು ನನಗೆ ಅವ್ರ ಅನಿಸಿಕೆ. ನಮ್ಮ ಕಡೆ ಹೊಟ್ಟೆ ತುಂಬ್ದಾರ ಅಂತಾರಲ್ಲ ಹಂಗೆ, ಹೊಟ್ಟೆ ತುಂಬ್ದಾರ ರೂಮ್ ಮಾಡ್ತಾರೆ. ಬಡವರು ಇಲ್ಲೇ ಮಕ್ಕೊಂಡು ಹೋಗ್ತಾರೆ. ಯಾಕೆ ಶಿಲ್ಪ?
ಹ್ಮ್ ಬರ್ರಿ.
ಹಾಂ, ವಾವ್, ಜೋರು ಆಡ್ಸಿನಿ, ಸ್ವಲ್ಪ ಜೋರು ಆಡ್ಸು. ಎಂತಾನು ನಿಂಗೆ ತಿರ್ಸಕ್ಕೆ ಬರಲ್ಲ, ನಿಂಗೆ ಮನ ತಿರ್ಗಿಸ್ಕೊಡ್ತಾನ? ಕೊಡು ಮನ ಅವ್ನಿಗೆ ತಿರುಗಿಸಿ. ಹ್ಞೂ ವಾವ್, ಪವನ್ ಹತ್ರ ತಾನು ನೋಡ್ರಿ. ಇಬ್ರು ಆಟ ಆಡಕತ್ತಾರ. ಅವ್ರ ಮಮ್ಮಿ ಫೋನ್ ಏನೋ ಕೆಲಸ ಮಾಡತ್ತಾಳ್ರಿ. ರಾತ್ರಿ ಒಂಬತ್ತು ಗಂಟೆ ಆಯ್ತು. ನಾವಿನ್ನ ಬೀಳ್ಕೊಡುವ ಸಮಯ. ರಾಘವೇಂದ್ರ ಸ್ವಾಮಿ ಮಠನ ಮಠದಿಂದ ಊರಿಗೆ ಪಯಣ. ನಮ್ಮ ನಡೆ ಊರ ಕಡೆ. ಹೇಳಿ ಶಿಲ್ಪ, ಹೋಗುನ್ ಬಾ, ಟೈಮ್ ಆಯ್ತು. ಹ್ಞೂ
ಪಪ್ಪ, ನಾನು ಅಂಗಡಿ ಬಂದ್ ಮಾಡು ತುಂತೀನಿ.
ಹೇಳಪ್ಪ. ಹಾಂ ಓಕೆಪ್ಪ, ನೀ ಅಂಗಡಿ ಬಂದ್ ಮಾಡಿದೆ, ನಡಿ.
ನೀನು ಅಂಗಡಿ ಬಂದ್ ಮಾಡ್ತೀಯ? ಹಾ ನೋಡ್ರಿ, ನಿಜ ಹೇಳ್ತೀನಿ, ಮಂತ್ರಾಲಯ ಬಿಟ್ಟು ಹೋಗೋ ಮನ್ಸಿಲ್ಲ, ಅಷ್ಟು ಚಂದ ಐತಿ, ಶಾಂತಿ ಸಮಾಧಾನ ಇರ್ತೈತಿ. ಮಠ ಬಿಟ್ಟು ಹೋಗೋ ಮನ್ಸಿಲ್ಲ. ಇಲ್ಲೇ ಇಲ್ಲೇ ರೇಟ ಇಲ್ಲೇ ಓಡಾಡ್ಕೊಂಡು, ಇಲ್ಲೇ ಉಣ್ಕೊಂಡು, ಇಲ್ಲೇ ತಿನ್ಕೊಂಡು ಇರ್ಬೇಕನ್ಸ್ತೈತಿ, ಸೇವೆ ಮಾಡ್ಕೊಂಡು.
ಹ್ಞೂ
ಭಾಳ ಭಾಳ ಇಷ್ಟ ಆಯ್ತು ನಂಗೆ. ನಾನು ಹಾಂ ಹತ್ತು ವರ್ಷದ ಹಿಂದೆ ಬಂದೈತ್ರಿ ನಾ ಮಂತ್ರಾಲಯಕ್ಕೆ.
ಇಷ್ಟ ಆಯ್ತಾ? ಹ್ಞೂ ಹ್ಞೂ ಮದುವೆಗಿಂತ ಮುಂಚೆ ಬಂದಿದ್ದೆ ನಾನು.
ಯಾಕ್ರಿ? ಹ್ಮ್
ಅದ್ರಾಗ ಹತ್ತು ವರ್ಷ ಅಂದ್ರೆ ಮೂರ್ನಾಲ್ಕು ಸಲ ಬಂದೇನಿ ರೀ. ಆದ್ರೆ ಈಗ ಗ್ಯಾಪ್ ಕೊಟ್ಟಿದ್ದು ಮನು ಹುಟ್ದಾಗಿದ್ದ ಬಂದಿದ್ದಿಲ್ಲ ನಾವು ಅಲ್ಲ?
ಮನೂರ್ದಾಗಿನ ಬಂದಿಲ್ಲ.
ಹೌದು, ಮನು ಹುಟ್ಟೋಕ್ಕಿಂತ ಮುಂಚೆ ಬಂದೆ ನಾನು. ಮದುವೆಗಿಂತ ಮುಂಚೆ ಬಂದೆ, ಮದುವೆ ಆದ್ಮೇಲೆ ಬಂದಿದ್ದಿಲ್ಲ ರೀ.
ನೀ ನೀವೆಲ್ಲಿ ಬಂದಿರಿ ಮದುವೆ ಆದ್ಮೇಲೆ? ನನ್ ಬಿಟ್ಟು ಬಂದಿರ?
ಅದಾನಂತೆ ಮದುವೆಗಿಂತ ಮುಂಚೆ, ಮದುವೆ ಮೇಲೆ ಬಂದಿಲ್ಲ ನಾನು.
ಹ್ಞೂ, ಹತ್ತು ವರ್ಷ ಆತ ಮತ್ತೆ.
ಅದ್ರ ಅದ್ರೊಳಗೆ ಎರಡು ಮೂರು ಸಲ ಇಲ್ಲಿ ಹತ್ತಿರ ಅಂಗಡಿ ಐತೆ ರೀ ನಮ್ದು. ಇಲ್ಲಿ ಎಂಟು ಕಿಲೋಮೀಟ್ರ್ ದೂರದಲ್ಲೇ ಒಂದು ಹಳ್ಳಿ ಹತ್ರ ನಮ್ಮ ಅಂಗಡಿ ಐತ್ರಿ. ಅವಾಗ ಒಂದು ಎರಡು ಸಲ ಬಂದಿದ್ದೆ. ಅವಾಗ ಇದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಐತ್ರಿ. ಅವಾಗ ಇಲ್ಲೆಲ್ಲ ಮಾಡ್ರಿ, ಇದೆಲ್ಲ ಗಾರ್ಡನ್ ಇತ್ತು ಅವಾಗ. ಏಕ ಏಕ ಗಾರ್ಡನ್ ಮಾಡಿದ್ರು.
ಹಾ, ಗಾರ್ಡನ್ ಐತಿ ಇದೆಲ್ಲ.
ಈಗೆಲ್ಲ ಒಂದು ತೆಗೆದು ಎಲ್ಲ ಈ ಥರ ಮಾಡ್ಯಾರು. ಮತ್ತು ಆ ಕಡೆ ಮ್ಯೂಸಿಯಮ್ ಮಾಡಾಕತ್ತಾರ ಹೊರಗಡೆ, ಮಸ್ತ್ ಮಾಡ್ಯಾರ.
ಹ್ಮ್ ಹೆಂಗ ಅನಿಸ್ತು ಮಂತ್ರಾಲಯ?
ಸೂಪರ್.
ಸೂಪರ್ ಐತಿ.
ಖುಷಿ ಆತಾ? ಹಾಂ, ಟಾಟಾ ಬಾಯ್ ಬಾಯ್ ತನು.
ಟಾಟಾ ಬಾಬೆ.
ನಮಸ್ಕಾರ ತಾತ ಬಾಬಾ, ನಮಸ್ಕಾರ ತಾತ ಬಾಬಾ, ನಮಸ್ಕಾರ.
ಹ್ಞೂ
ಇಲ್ಲಿ ನೋಲಾಯಿ ತುತ್ತು ಬುಬು.
ಹತ್ತನ್ರಿ ಮರಳಿ ನಮ್ಮ ಮನೆಗೆ,
ಸ್ಟೇಷನ್ ಸಿಗ್ತೇವ್ರಿ.
ನಮ್ಮೂರಿಗೆ. ರೈಲ್ವೆ ಸ್ಟೇಷನ್ ಸಿಗ್ತೀವಿ. ಬೆಳತನ ಹೋಗ್ಬೇಕು ಈಗ. ಕರೆಕ್ಟ್ ಒಂಬತ್ತುವರೆ ಆಗೈತಿ. ನಡರಾತ್ರಾಗ ಹಾಂ ಟ್ರೈನ್ ಐತಿ. ಇಬ್ಬರೇ ಅದೀವಿ ನೋಡೋಣ. ಸೀಟ್ ಅದಾವಣ? ಖಾಲಿ ಅದ ನೋಡೋಣ. ನಮ್ದು ಟ್ರೈನ್ ಏನು ಲೇಟ್ ಐತಿ. ಆಟೋದವ್ರಿಗೆ ಕೇಳತ್ತಾರ ರೀ. ಮಸ್ತ್ ಮಾಡ್ಯಾರ ನೋಡ್ರಿ ಈ ಕಡೆ ಅಂತ ವ್ಯೂ. ಹಬ್ಬ ಚಂದ ಐತಿ ನೋಡಿ, ನೇರ ವ್ಯೂ.
ಚಂದ ಐತಿ ನಮ್ಮ ಮಠ ಇಲ್ಲಿಂದ.
ಇಲ್ಲಿ ಆಟೋ ಐತರಿ ನೋಡ್ರಿ. ಆಟೋನ ಅವರ್ನ ಆಲ್ರೆಡಿ ತುಂಬಿತ್ತು. ಇಲ್ಲಿಂದ ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ಐವತ್ತು ರೂಪಾಯಿ ತಗೋತಾರೆ ರೀ. ಗಾಡಿ ಹಿಡ್ಕೋತಾನೋ ಏನ? ಸೀಟ್ ಬೆಲ್ಟ್ ಹಾಕ್ಬೇಕಂತ ನೋಡ್ರಿ. ಸೀಟ್ ಬೆಲ್ಟ್ ಇದಾರೆ ನಮ್ಮ ತನು, ಸೀಟ್ ಬೆಲ್ಟ್ ಹಾಕು ಅಂತ ಬಾರಿ ಅದನ್ರಿ ಮಗ. ಅವ್ನ ಈ ಕಡೆ ಹಾಕಿ ಬೇಕು, ಕರೆಕ್ಟ್ ಇಲ್ಲ, ಕರೆಕ್ಟ್ ಐತೆ. ನೀನು ಅವ್ನ ಮುಂದೆ ಕೈ ಹಾಕಿ ಹಿಡ್ಕೋಬೇಕು ಹಿಂಗೆ. ಇಲ್ಲಿ ನೋಡಿ, ಹಿಂಗೆ ಹಿಡ್ಕೋಬೇಕು ಹಿಂಗೆ ಅಂದ್ರೆ ಬೀಳಲ್ಲವ. ರೆಡಿ ಚಲಿಂಗೆ? ಹಾಂ, ಬೀಳಣ. ಟಮ್ ಟಮ್ನಾಗ ಹೊಂಟೀವಿ ರೀ.
ಈಗ ಸ್ನೇಹಿತರೆ ನಾವು ಕರೆಕ್ಟ್ ಒಂಬತ್ತುವರೆ ಆಯ್ತು ರೀ. ನಾವು ಹೊರಟ್ವಿ ಆಟೋ ಮಾಡಿಕೊಂಡು. ಅಲ್ಲಿಂದ ಒಂದು ಅರ್ಧ ತಾಸು ಬೇಕಾಗುತ್ತೆ ರೀ ದಾರಿ ಸ್ಟೇಷನಿಗೆ ಬರ್ಬೇಕಂದ್ರೆ ಮಠದಿಂದ ಹೊರಟ್ವಿ. ಯಾಕಂದ್ರೆ ಥಂಡಿ ಇತ್ತು ಸಿಕ್ಕಾಪಟ್ಟೆ. ನಾವು ಬೇರೆ ಹಿಂದೊಂದು ಕುತ್ಕೊಂಡ್ವಿ, ಹೆದ್ರಿಕೆ ಹೆದ್ರಿಕೊಂಡು ಹೋದ್ವಿ. ಯಾಕಂದ್ರೆ ಅವರಿಬ್ಬರು ಆಟೋ ಹತ್ತತ್ಲೇ ನಿದ್ದೆ ಮಾಡ್ತಾರೆ, ಎಲ್ಲಿ ನೋಡಿದ್ರು ಹಂಗೆ ಅವರು. ಯಾವ್ದು ಗಾಡಿ ಹತ್ತತ್ಲೇ ನಿದ್ದೆ ಮಾಡ್ತಾರೆ. ಟ್ರೈನ್ ಒಂದು ಬಿಟ್ಟು ಟ್ರೈನೇ ಬರೀ ಆಟ ಆಡ್ತಾರೆ, ಅದು ಬಿಟ್ಟರೆ ಎಲ್ಲದ್ರಾಗೂ ನಿದ್ದೆ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ರಿಸ್ಕ್ ಒಳಗೆ ಬಂದ್ವಿ ನಾವು. ಯಾಕಂದ್ರೆ ಅಷ್ಟು ಹೆದರಿಕೆ, ಪೂರ್ತಿ ಕತ್ಲು ಇತ್ತು. ಅಷ್ಟು ದೂರ ಐದು ಹತ್ತು ನಿಮ್ಷದ ದಾರಿ ಬೇರೆ ಅಲ್ಲ, ಅರ್ಧ ತಾಸು ದಾರಿ ಇತ್ತು. ಅದ್ರಾಗ ನಾವು ಮುಂದೆ ಸೀಟಿಗೆ ಕೂತಿದ್ರೆ ಅಷ್ಟೇನು ಭಯ ಆಕ್ಕಿದ್ದಿಲ್ಲ, ಮಲ್ಕೊಂಡ್ರು ಕರೆಕ್ಟಾಗಿ ಹಿಡ್ಕೊಂಡು ಹೋಗಕ್ಕೆ ಒಂದು ಕಂಫರ್ಟ್ ಇರ್ತಿತ್ತು. ಆದರೆ ನಮ್ಗೆ ಹಂಗೆ ಆಗಲಿಲ್ಲ. ಮತ್ತು ಲೇಟ್ ಆದಂಗೆಲ್ಲ ಚಾರ್ಜ್ ಭಾಳ, ಹಾಗಾಗಿ ಹೋಗ್ಬಿಡೋಣ ಬಾ ಇದ್ರಾಗಂತ ಕರ್ಕೊಂಡು ಬಂದರು. ಹೆಂಗೆ ಹೊಂಟೀವಿ ನೋಡಿರಿ.